ಇಲ್ಲ ತಾನೇ ಎಳ್ಕೊ ಹೋಗಕ್ಕೆ ಅಲ್ಲ ಹಸನೆಯಾ.
ಜಾಗ ಎಳ್ಕೊಳಕ್ ಜಾಗಲ್ಲ
ಅಕ್ಕಿ ಬಿದ್ದೈತೆ ಅನ್ಬೇಕಾಯ್ತು.
ಥೂ, ಸುಮ್ಮನೆ
ಪಾಪ. ಇದು ಎಳ್ಕೊಳಕ್ ಒಂಚೂರು
ತಾಯಿ ನಮ್ಮವ್ವ ಗೌರಿಯಪ್ಪ
ಯಾವ್ದು?
ಕದ ಬಿಟ್ಟು.
ನೀರು ಸಾಕು.
ನೀನ್ ಬಂದೇನು ಇಟ್ಕತಿಯಾ?
ಎಂತ ದೊಡ್ಡ ಹಸ್ಗಳಾದ್ರೂ ದೊಡ್ಡ ಕಟ್ಗಳಾದ್ರೂ ಹೆಚ್ಚ ಕೊಟ್ರೆ ಹಾಕಕ್ ಕಷ್ಟ ಅವಕ್ಕೆ.
ಹ್ಞೂ, ಮತ್ತೆ
ಅದೇ ಈಗ್ಲು ಸಿಗ್ಲಿ ಸಿಕ್ ಕಾಲ್ ಬರ್ತೈತೆ.
ಇದೇ ಯಾಕೆ ಒಳಗೆ ಕುಡ್ಕೊಂಡ್ರಿ ನಾಯಿಯ?
ಬರ್ತಲ್ಲ ಕಣೆ, ಅಷ್ಟ್ರಿಂದ ಮುಂದಕ್ಕೆ ತಲೆ ಬುಂಡೆ ಗೊತ್ತಾ ಇಲ್ಲ.
ಅದೇನು ಮಾಡಕ್ಕಿಲ್ಲ, ಅದು ಈಗ ಬತ್ತು ನನ್ ಕುಟೆ ನನ್ ಕುಟ್ ಬತ್ತು.
ಬುಂಡೆ ಪಾಪ ಅದು ಹತ್ತು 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 ಸಾಕಾಗೋಯ್ತೆ.
ಎಳ್ಕೊಳ್ಳಿ, ಎಳ್ಕೊಳ್ರವ. ಕಷ್ಟಪಟ್ಟು ಎಳ್ಕೊಳ್ರ, ಕಷ್ಟಪಟ್ಟು ಎಳ್ಕೊಬೇಕರ್ರ, ಎಳ್ಕೊಬೇಕು, ಕಷ್ಟ ಬಿದ್ದು ಎಳ್ಕೊಬೇಕು. ಅಲ್ಲಿ ಕಿ ಕಿರು ಜಾಗ ಕಿರ್ಸುತ್ತೈತೆ.
ತಡಿ ತಡಿ ತಡಿ. ಎಳಿ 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 ಎಳಿಯ ಅವ್ರಿಗಿರ್ದ ಹಾಕಿ ನಾಶ.
ಅವಸರ್ನಾರ ಆ ಕಡೆ ಈ ಕಡೆ ಹಾಕಿರ.
ಹಂಗೆ ಇಟ್ಕೋಬೇಡ, ಹಿಂಗಿಡು. ನೀನು ಮೊಟ್ಲ ಹಾಕಿ ಎಳ್ಕಬೇಡ ಎಳ್ಕಬೇಡ.
ತಲೆ ಬುಂಡೆ ಒಂದು ಇಂಚಿ ತಗ ಈಗ.
ಗಾಯ ಆದ್ರೂ ಮೊಟ್ಲುವೆ ಇದಾಯ್ತವೆ.
ಹ್ಞೂ, ಉಳ್ ಬರ್ತವೆ.
ಉಳ್ ಬಿಡ್ತವೆ ಹೆಂಗೋ ಆಯ್ತು.
ಆ ಕರ್ ಬರಕ್ಕೆ ಜಾ ಇದಿಲ್ವ ನೀ?
ಎಣ್ಣೆ ಎಣ್ಣೆ ಹಾಕಿರಿ.
ಅಲ್ಲಿಗಾರ ಕಡೆ ಹಾಕಿಬೇಕಾಯ್ತಿ ಹೊಸವ.
ಎಲ್ಲ ಎಣ್ಣೆ ಎಣ್ಣೆ ತಗೋತೀನಿ.
ಇಲ್ಲ.
ಅಲ್ಲ, ನೀನ್ ತರೋದ್ ನೋಡಿ ಎರಡು ತಂದಿದ್ಯಾ, ಈಟ್ ಎರಡು ತಂದಿದ್ಯಾ?
ಇವತ್ತಿನೇ ತಗೋಬೇಕು.
ಒಡ್ಡಾತಿತ್ತು ಕರ್ಲ.
ಅಯ್ಯೋ, ನಾನು ಮುಂದೆ ಉಸ್ರಿ ತಗೊಬಂದೆ ಕಣವ.
ಅಲ್ಲ, ಯೋಸ್ಕೊಳ ಆ ಕಡೆ ಈ ಕಡೆ ಹಾಕಿರ ಇದ.
ಯಾವ?
ಇಲ್ಲಿ ತಿರ್ ಕರ ಹಿಂಗೆ ಬರಕ್ಕೆ ಜಾಗ ಇಲ್ಲ ಕಣಿ. ಹಿಂಗೆ ಹಿಂಗೆ ಬರಕ್ಕೆ ಜಾಗ ಇಲ್ಲ ಎಳ್ಕೊಳಕ್ಕೆ.
ಹಸುನೇ ಒಂದು
ಅಯ್ಯೋ, ಹಂಗೆ ಹಾಕಿತ್ತು ಅದು. ಇವು ಇದು ಗೊತ್ತಾ ಇಲ್ಲ. ಬುರುಡೆ ಬುರುಡೆ ಬಂದ್ರೆ ಏನೋ ಇಲ್ಲೇ ಹಿಂಗೆ.
ತಲೆ ಬುಂಡು ಬಂದ್ಬಿಟ್ರೆ ಸಾಕು.
ಆಮೇಲೆ ಹೆಂಗೋ ಎಳ್ಕೋಬೋದು ಸರ್.
ಅದು ಉಸ್ರು ಉಸ್ರು ಕೊಟ್ಟಂಗೆ ಕೊಟ್ಟಂಗೆ ಎಳ್ಕೊಳ್ಳಿ. ಕಾಲು ಒಡ್ಡಾತಿತ್ತು ಕಣ್ ಮಗ. ನೀನು ಹಿಂಗೆ ಎಸ ಹಿಂಗೆ ಮನ್ಗಿಸ್ಕೋಬೇಕಾಯ್ತು ನೀವು.
ಎಂಟು ಕಾಲನ್ನು ಎಳ್ಕೊಂಡಿದ್ದ.
ಹ್ಞೂ, ಚೂರು ರೂಪ. ನಮ್ಮ ಮನೆಯವ್ರು ಕರೀಲ್ಲ.
ಹಾಂ.
ಮುಲ್ಕ್ತಾಗ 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 ಎಳ್ಕೊಳ್ಳಿ.
ಕರೀಲ್ಲ ನಮ್ಮ ಮನೆಯವ್ರ.
ಹಂಗೆ ಮುಲ್ಕ್ತಾಗ ಹಂಗೆ ನೀನು
ಇವಳು ಅರ್ಧ ಆಗ್ತಾಳೆ, ನಂಗೆ ಗೊತ್ತು.
ಲೇಟ್ ಮಾಡಿ ಗೊತ್ತಾಗ್ಲಿಲ್ಲ.
ತಡಿಯೇ ತಡಿಯೇ, ಕರ್ಬತ್ತೀನಿ ಇರು ಅಶೋಕ.
ಬರಕ್ಕೆ ಇಲ್ಲಿ ಕರ ಹಿಡ್ಕೊಳಕ್ ಕರ ಈಚೆಗೆ ಬರಕ್ ತಾವಿಲ್ಲ ಇಲ್ಲಿ.
ಲೇ ಅಶೋಕ, ಇರು, ಕರ್ಬತ್ತೀನಿ.
ಇಲ್ಲಿ ಗ್ವಾಡೆ ಹೊಸ ಎಲ್ಲಾರು ಆ ಕಡೆ ಈ ಕಡೆ ಹಾಕ್ಯಾಳದ್ಬಿಟ್ಟು ಇಲ್ಲಿ ಕಡೆ ಹಾಕ್ಯಂತಾರ.
ಅದು ಸಲೀಸಾಗಿ ಎಳ್ಕೊಳಂಗ್ ಬರ್ಬೇಕಾಯ್ತು, ಗಾಡೆ ಐತಲ್ಲ ಅದ.
ಹ್ಞೂ, ಗ್ವಾಡೆ ನಾನು ಹೇಳ್ತಾ ಇರೋದು ಅದಕ್ಕೆ. ಮತ್ತೆ ಬರ್ತಾ ಇಲ್ಲ ಸಲೀಸಾಗಿ ಎಳ್ಕೊಳ್ದ ಇದ್ರೆ ಎಳ್ಕೊಬಿಡ್ಬೋದಾಯ್ತು. ನೀನು ಒಡ್ಡಾಗ ಎಳಿತಾ ಇದೀಯ, ಬರ್ತಾ ಇಲ್ಲ ಕರ.
ಇದಿಲ್ಲ, ಹಿಂಗ್ ಮನೆಗ್ ಬಿಟ್ಟೈತಲ್ಲ
ಎಬ್ಬರ್ಸಕಾರ ಎಬ್ಬರ್ಸಿಲ್ಲ ಇತ್ಮರ
ಅದು. ಹಿಂಗೂ ಮನಿಕತ್ತು, ಹಂಗೂ ಮನಿಕತ್ತು, ಲಾಸ್ಟಿಗೆ ಹಿಂಗ್ ಮಂಗಿರೋದು ಅದು. ಒಂದ್ ಗಂಟೆ
ತೆಗ ಥು.
ಏನಾಗ್ತೀನಿ.
ಒಂದು ಮುಕ್ಕಾಲಿಂದ ಕಾಲ್ ಬಂದಿರೋದು.
ಅದ ಏನ್ ಮಾಡ್ಬೇಕಾಯ್ತು ಗೊತ್ತಾ? ಈ ಕಡೆಗೆ ಲಾಸ್ಟಿಗೆ ಮಂಗಿಸ್ಕೋಬೇಕಾಯ್ತು ನೀನು.
ಹ್ಞೂ, ಅದಕ್ಕೆ ನಾನು ಹೇಳಿದ್ದು
ಈ ವರ್ಷನೇ ಆ ಕಡೆ ಕಟಾಕಿ.
ನೀನು ಹಂಗೆ ಬಾಲ ಎತ್ತಾಗ ಹೊಸ ಇತ್ಲ ಕಟ್ಟಾಕಿ, ಇದು ಹತ್ಲ ಕಟ್ಟಾಕಿ.
ಇದು ಜಾಗ ಕಿಸ್.
ಅದಕ್ಕೆ ಹಿಂಗ್ಲಾಸಕ್ ಜಾಗ ಬೇಕು ಅಂತ ಗೊತ್ತು ತಾನೆ?
ಆ ಜಾಗನೇ ಇಲ್ವಲ್ಲ ಅಲ್ಲಿ. ಕೊಡ ಮುಂದಾರವೇ ಇಲ್ಲ ಅಲ್ಲ.
ಇದನ್ನೇ ಆ ಕಡೆ ಕಟಾಕ್ಬೇಕಾಯ್ತು ತಾನೆ?
ಎಳ್ಕೊಳ್ಳಿ ಎಳ್ಕೊಳ್ಳಿ, ಈಗ ಒಂಚೂರು ಇದು ಮಾಡಿ.
ನಂಗೆ ಒಬ್ಳಿಗೆ ಬಗ್ಗುತ್ತೆ ಅಂತಾನೆ ಇದು.
ಇಲ್ಲ, ಇದು ಇದು ಬಿದ್ದೋದತ್ಕನೆ ಕೆಳಕ್ಕೆ ಗಾಳಿಲಿ.
ಅವತ್ತೇ ಇಬ್ರು ಹಿಡ್ಕೊಂಡ್ ಕಟ್ಟಾಕಿರೋದು. ಈಗ ಇಲ್ಲೇ ಕರ ಬಿಡ್ಕೋಬೇಕಷ್ಟೇ.
ಎಣ್ಣೆ ಸರಿಕೆ.
ತಲೆ ಬುಂಡೆಯ.
ತಲೆ ಬಿಟ್ಟು ಬಂತಂದ್ರೆ ಕರ ಹಿಂಗೆ ಹಿಂಗೆ ಸಲೀಸ್ ಹಿಂಗೆ ಎಳ್ಕೊಳಕ್ ಜಾಗಲ್ಲ, ಗ್ವಾಡಿ ಹೆಟ್ಗೈತೈತೆ.
ಬಂದ್ರೆ ಸಾಕು, ಇಲ್ಲೈತೆ ಬುರುಡೆ.
ಲೇ, ಇದು ಬಿದ್ದೋದತ್ಕನೇ ಕೈ ರೂಪ.
ಎಣ್ಣೆ ಇನ್ನೊಂಚೂರು ತಂದ್ರೆ ಗಂಟೆ ಅಂತ ಹಾಕತ್ತದೇನೋ.
ಫೋನ್ ಫೋನ್ ಬಿದ್ದೋದತ್ತು ಇಲ್ಲಿ ಗಾಳಿಲಿ ಇದು ಹಾರ್ತತಿತ್ಲಗೆ.
ಇವು ನಾನು ಹ್ಞೂ ಕಣೋ, ಗಾಡೀಲಿ
ಹಿಡ್ಕ ಹಂಗೆ ಒಂಚೂರು ಹಂಗೆ ಇದು ಇಟ್ಕ ಇದೆ ಹಂಗೆ. ಫೋನಲ್ಲಿ ವಿಡಿಯೋ ಮಾಡ್ತಾ ಇದೀನಿ ನಾನು.
ಅಯ್ಯೋ,
ಅದೆಲ್ಲನೂ ಸಂಜೆಗೆ ರೆಕಾರ್ಡ್ ಮಾಡೋಕ್ಕಾಯ್ತದೆ ಅಂತ ಅವತ್ತು ಅಯ್ಯೋ ಒಂದು ಮಾತಾಡ್ಸ್ಕೊತಾರದ್ನವೇ ಬಾಯ್ ಬಾಯ್ ಅಲ್ಲಿ.
ಹೊಸನಾರ ಹಂಗೆ ಎಳ್ಕೊಳಕಾರ ಎಳ್ಕೊಳ್ಳಿ.
ಅದ್ಯಾವ್ದು ಅದ್ರ ಮ್ಯಾಲೂ ಒಂದ್ ಐತಲ್ಲ.
ಹೊಸ ಹತ್ಲಗಾರ ಕಟ್ಟಾಕ್ಯಂದವ್ರ.
ಗಾಡಿ ಮಧ್ಯೆ ಫೋನ್ ಆಡ್ತೈತೆ.
ಆಶಾ, ಆ ಕಡೆ ಈ ಕಡೆ ಸೈಡಿಂಗ್ ಅನ್ನು,
ಹಾಂ, ಸೈಡ್
ಅದೇ
ಆ ಕಡೆಗಲ್ಲ.
ಇಷ್ಟು ಬಂದರೆ ಸಾಕು ಅಲ್ವೇನ್ರೂಪ?
ಮಾಡ್ತಾಳೆ.
ಇನ್ನೊಂದು ಇಷ್ಟೇ ಅಲ್ವಾ?
ಇಷ್ಟೊಂದು ಅಲ್ಲಿ ತ ಮುಂದಕ್ಕೆ ಎಳ್ಕ ಗ್ವಾಡಿ ಒತ್ಕೆತೈತಿ. ನೀವು ಹೊಸ ಮನೆಗೆ ನೋಡಿ, ಕಾಲು ಒಡ್ಡಾತಿತ್ಕರಲ್ಲ ಕಾಲು.
ಮರಿಗೆ
ಇನ್ನೊಂಚೂರು ಇನ್ನೊಂಚೂರು ಇನ್ನೊಂಚೂರು. ಇನ್ನೊಂಚೂರು ಆ ಕುಂಟಿಗಳು ಬಂದ್ರೆ ಸಾಕು.
ಇನ್ನೊಂದು ಸ್ವಲ್ಪ ಒಂಚೂರು ಬಂತು.
ಹಿಂಗಳಿ ಹಿಂಗಳಿ ರೂಪ ಹಿಂಗೆ
ಹಿಂಗೆ ಇತ್ ಮರಿ ಇತ್ ಮರಿ ಎಳ್ಕೋಬೇಕು.
ಕಣ್ಣು ಬಿಡ್ತಾವಳೆ, ಕಣ್ಣು ಕಣ್ಣು ಬಿಡ್ತಾಳೆ, ಬಂದ್ಬಿಟ್ಟೆ ನಾನು ಆಚೆಗೆ ಅಂತ.
ಲೇ, ಹಸನಾರ ಹಂಗೆ ಎಳ್ಕೊಳ್ಳಿ ಕರ ಎಳ್ಕೊಳ್ಳಿರ್ಲ.
ಇಟ್ಕಂಡು ನನಗೆ ಕ ಈ ದನ ಆದಾಡಕ್ಕಾಗ್ದು ದನ ಕರ ಏನು ಮಾಡೋದು?
ಇವು ಹೊಸ ಕಟ್ಕಿಂದ್ರದು ಸರಿ ಇಲ್ಲ ಇವರು. ದೊಡ್ಡ ಹಸ ನೋಡು.
ಅದೇ ನನಗೆ ಹೇಳೋದು.
ಬಾರೆ ಬಾರೆ ಬಾರೆ. ಇನ್ನೊಂಚೂರು ಎಳ್ಕೊಳ್ಳಿ.
ಇನ್ನೊಂದಿಷ್ಟಪ್ಪ ಇದ್ರೆ ಚೆನ್ನಾಗತ್ಕನೆ ನೀನು.
ಇನ್ನೊಂಚೂರು ಜಾಗ ಬಿಟ್ಟಿದ್ರೆ ನೀಟಾಗಿ ಎಳ್ಕೊಬಿಡೋಳು.
ಜ ಇನ್ನೊಂಚೂರು ಜ ಅದಕ್ಕೆ ಹಿಂಬಾಗಿರೋ ಜಾಗಕ್ಕೆ ಹಾಕಿ ಅಂತ ಹೇಳಿದ್ದು.
ತಡಿ ತಡಿ, ಇಲ್ಲಿ ಮುಲುಕ್ಲೆ ಮುಲುಕ್ಲಿ ತಡಿ. ಇನ್ನೊಂಚೂರು ಇನ್ನೊಂಚೂರು. ಕಣ್ಣು ಬಿಡ್ತಾವಳೆ ಪಿಳೆ ಪಿಳೆನೆ.
ಕರ ಎಳ್ಕೊಳಕ್ಕೆ ತಾವಿಲ್ಲ ಅಲ್ಲಿ.
ಅಲ್ಲೇ ಒಂಚೂರು ಉಸಿರಾಡಂಗ ಮಾಡಿ ಕನವ.
ಇಲ್ಲ, ಕುತ್ಕೆ ಪೂರ ಬಂದೈತೆ.
ಬತ್ತಾ ಹಂಗಾರ್ ಬಚಾವ್ ಆಯ್ತದ ಬಿಡು.
ಬಂದ್ಬಿಟ್ಟೈತೆ, ಹೂ ಐತೆ ಬಂದು
ಲೇ, ಹಂಗಾರ ಎಳ್ಕೊಳ್ಳಿರ್ಲ ಹಸವ.
ಅದಕ್ಕೆ ಬತ್ತೆಲ್ಲ ಆಗಿಂದ ಒತ್ತಿ ಪ್ರಯತ್ನ ಪಟ್ವಾ.
ಕರ
ಆ ಡಾಕ್ಟ್ರು ನನಗೆ ಹಿಂಸೆ ಕೊಡ್ಬೇಡಿ, ಬತ್ತೀನಿ ತಡೀರಿ ತಡೀರಿ ಅಂತ ಐತಿ.
ಎಳ್ಕೊಳ್ಳಿ ಎಳ್ಕೊಳ್ಳಿ
ಕರ ಸ ಟೋಪಿ ಬಿದ್ದೋಗಿತ್ತು.
ಎಳ್ಕೊಳ್ರ. ಹೊಸ ಕರ ಎಳ್ಕೊಳಕ್ಕೆ ತಾವಿಲ್ಲ ಇಲ್ಲಿ.
ಆ ದಪ್ಪ ಆ ದುಂಡ್ ಬಂದ್ರು ಬರಕ.
ಅವನಿತಾನೆ ವಾಸಿ ಅಂತ ಸಲ ಅಂತ ಬರ್ಕೊಂಡು
ಹ್ಞೂ, ಸಣ್ಣಗರ್ಸ್ಗಳಿಗೆ ಯಾರು ಹೆಚ್ಚಾಗಿ
ಇತ್ಲಾಗ
ಸಣ್ಣಸ್ಗಳು
ಕೊಡ್ತಾರೆ?
ಒಡ್ಡಾತಿ.
ಗೋಣಿಲ್ಲ ಗೋಣಿಚೀಲ
ಪಂಚ ಕಟ್ಟಿ ಮ್ಯಾಕೆ ತಡಿ.
ಎಳಿಬೇಕಾಗ್ತದೆ ಬರ್ತ ಬಿಡು.
ಇಟ್ಕೊಳ್ಳಿ, ಕರ ಇಟ್ಕೊಳ್ಳಿ, ಕರ ತಲೆ ಹಿಡ್ಕ.
ಅವಳಂಗೆ ಐತೆ ಕರ.
ತಲೆ ಹಿಡ್ಕೊಂಡು ಎಳ್ಕೊಳ್ಳಿ.
ಕಡೆ ಯಾಕೆ ಹೇಳ್ತೀನಿ,
ಬಿಡು.
ಇತ್ಲಾಗ ಎಳ್ಕೊಳಕ್ಕೆ
ಕಾಲು ಅವು
ಇದು ಮಾಡಿ. ಓ ತಡಿ.
ಎಳ್ಕೊಳ್ರವ. ಎಳ್ಕೊಳ್ಳಿ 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 ಎಳ್ಕೊಳ್ಳಿ, ನುಗ್ಕೊಳ್ಳಿ, ಎಳ್ಕೊಳ್ಳಿ. ಅಲ್ಲಿ ಬಿಡ್ಸ, ಒಂಚೂರು ಬಿಡ್ಸ ಇದೆ ಇತ್ಲಾಗಿ.
ಅದೇ ಮುಟ್ಕೊಂಡ್ರೆ ಒಯ್ಬತ್ತಲ್ಲ.
ಇರಿ ಇರಿ, ಎಳ್ಕೊಳ್ಳಿ ಎಳ್ಕೊಡಿ ಅವರಿಗೆ.
ಅಲ್ಲಿ ಬಿಡ್ಸ, ಅಲ್ಲಿ ಎಳ್ಕ
ಎಳ್ಕೊಳ್ಳಿ ಎಳ್ಕೊಳ್ಳಿ ಎಳ್ಕೊಳ್ಳಿ.
ಕತ್ತಿಕ್ಕ ಕತ್ತಿಕ್ಕ ಆಶಾ, ಕತ್ತಿಕ್ಕ ಆಶಾ.
ಎಳ್ಕೊಳ್ಳಿ. ಕರಿ ತಲೆ ಹಿಡ್ಕೊಂಡು ಎಳ್ಕೊಳಪ್ಪ. ತಲೆ ತಲೆ
ಇಟ್ಕೊಳ್ಳಿ ನೀವು.
ಗೋಣಿ ಚೀಲ ಗೋಣಿ ಚೀಲವ
ಹಿಡ್ಕ, ತಲೆ ಹಿಡ್ಕ, ತಲೆ ಹಿಡ್ಕ ನೀನು.
ಆ ಗೋಣ್ ಚೀಲ ತಡಿ.
ಹಾಂ, ಹಾಂ, ಈಗ
ಗೋಣಿ ಚೀಲವ.
ಇನ್ನೊಂಚೂರು ಬರ್ತದ ಈಗ ಇನ್ನೊಂಚೂರು.
ಎಳ್ಕ.
ಇನ್ನೊಂದು ಚೂರು
ಹೊಟ್ಟೆ ಬಂದ್ರು ಸಾಕು.
ಯಾಕೆ ಇನ್ನೊಂಚೂರು ಇತ್ಲಾಗಿ
ಏಳು ಮಟ್ನಾಗ ಎಳ್ಕಳಿ.
ವೆಂಕಟೇಶಣ್ಣ, ನೀವು ಹೊಟ್ಟೆ
ಮ್ಯಾಗ ಚರ್ಮ ಚರ್ಮ ತೆಗೀರ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ನೋಡಿದ್ರಿ ವಿಡಿಯೋನ ಫುಲ್ ನೋಡಿರೋರಿಗೆ ಗೊತ್ತಿರುತ್ತೆ ಈ ವಿಡಿಯೋದ ಸ ಅರ್ಥ ಏನು ಅಂತ. ಯಾಕಂದರೆ ನಮ್ಮ ರೈತರು ಏನು ಮಾಡ್ತಾರೆ, ಹೈನುಗಾರಿಕೆ ಮಾಡೋರು ಏನಂತ ಮಾಡ್ತಾರೆ ಅಂದರೆ, ಹೆಚ್ ಎಫ್ ಹಸು ಕರು ಹಾಕಿದರೆ, ಹೆಚ್ ಎಫ್ ಕರು ಹಾಕಿದರೆ ಅದೇ ಕರುನ ನೀಟಾಗಿ ಬೆಳೆಸ್ಕೊಂಡು ಮುಂದೆ ಒಳ್ಳೆ ಹಾಲು ಕರಿಬೋದು ಅನ್ನೋ ಉದ್ದೇಶಕ್ಕೆ ಫಸ್ಟು ಕಟ್ಸು ಅನ್ನಲ್ಲ ಅಥವಾ ಚಿಕ್ಕ ಕರು ಅನ್ನಲ್ಲ, ಏನಿಲ್ಲ, ಒಂದೂವರೆ ಎರಡು ವರ್ಷಕ್ಕೆಲ್ಲ ಹೀಟಿಗೆ ಬಂದ ತಕ್ಷಣವೇ, ಸಮೆನಿಗೆ ಬಂದ ತಕ್ಷಣವೇ ಹೆಚ್ ಎಫ್ ಹಸು ಒಂದು ಸಮೆನ್ ಕೊಡಿಸ್ಬಿಡ್ತಾರೆ. ಅದು ತಪ್ಪು. ಸೊ ಆ ಥರ ಮಾಡಿದರೆ ನೋಡ್ಬೋದು ಆ ಹಸು ಕರು ಹಾಕೋಷ್ಟರಲ್ಲಿ ಎಷ್ಟು ಕಷ್ಟಪಡ್ತು, ಹಾಗೆ ನಾವು ಆ ಕರುಗಳನ್ನ ಎಳೆಯೋ ಅಷ್ಟರಲ್ಲಿ, ಆ ಕರುನ ಎಳೆಯೋ ಅಷ್ಟರಲ್ಲಿ ಎಷ್ಟು ನಾವು ಶ್ರಮ ಪಟ್ವಿ ಅನ್ನೋದನ್ನು ನೋಡಿರ್ಬೋದು. ಸೊ ನೋಡಿದವ್ರು ಎಲ್ಲರಿಗೂ ಅನಿಸಿರುತ್ತೆ, ಫಸ್ಟು ಕರು ಹಾಕೋಂಥ ಹಸುಗಳಿಗೆ ದಯವಿಟ್ಟು ಸಮೆನ್ ಕೊಡಿಸುವಾಗ ನೋಡಿಕೊಂಡು ಫಸ್ಟು ಕ ಸಮೆನ್ ಕೊಡಿಸೋದಾದರೆ ಜರ್ಸಿನ ಕೊಡಿಸಿ ಅಂತ ಹೇಳ್ತೀನಿ. ಯಾಕಂದರೆ ಜರ್ಸಿ ಅಂದರೆ ಸ್ವಲ್ಪ ಚಿಕ್ಕದಾಗಿ ಬೆಳವಣಿಗೆ ಬರುತ್ತೆ ಅದು ತುಂಬ. ಅಂದರೆ ಹೆಚ್ ಎಫ್ ಹಸುಗಳು ಅಂದರೆ ಇರೋದೇ ದೊಡ್ಡದಾಗಿ ಲಾಟ ಅಂದರೆ ಉದ್ದಾಗಿ ಮತ್ತು ದೊಡ್ಡದಾಗಿ ಬರುವಂಥ ಸೈಜಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ, ಹಾಗೆಯೇ ಹಾಲು ಕೂಡ ಅದೇ ರೀತಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾವು ಹೆಚ್ ಎಫ್ ಸೆವೆನ್ ಕೊಡಿಸೋದು. ಬಟ್ ಇಲ್ಲೇನಂದರೆ ಫಸ್ಟು ಕರು ಹಾಕುವಂಥ ಕಟ್ಸುಗಳಿಗೆ ಏನಂದರೆ ಫಸ್ಟು ಜರ್ಸಿನ ಕೊಡಿಸಿ. ಯಾಕಂದರೆ ಅದು ತುಂಬ ಬೆಳವಣಿಗೆ ಆಗಿರೋದಿಲ್ಲ, ಗರ್ಭಕೋಶದಲ್ಲಿ ಬೆಳವಣಿಗೆ ಆಗಿರೋದಿಲ್ಲ, ಹಾಗೆ ಅದ್ರ ಬಾಡಿನಲ್ಲಿ ಯಾವುದೇ ರೀತಿ ಬೆಳವಣಿಗೆ ಕಂಡಿರೋದಿಲ್ಲ. ಹಾಗಾಗಿ ಫಸ್ಟಿನಲ್ಲೇ ನೀವು ಎಚ್ ಎಫ್ ಕೊಡಿಸಿದ್ರೆ ಅದಕ್ಕೆ ತುಂಬ ಶ್ರಮ ಆಗಿ, ಕೆಲವೊಂದು ನಾನು ನೋಡಿರೋ ಅಂಥ ಇದರಲ್ಲಿ ಇಷ್ಟು ಕಷ್ಟಪಟ್ಟು ಆ ಹಸು ಉಳ್ಕೊಂಡಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಯಾಕಂದರೆ ಹಸು ಆಗಲಿ ಕರು ಆಗಲಿ ಉಳ್ಕೊಂಡಿದ್ದೇ ಹೆಚ್ಚು ಅನ್ಬೋದು. ಯಾವ ಕಾರಣಕ್ಕೋಸ್ಕರ ಅಂತ ಅಂದರೆ ಚಿಕ್ಕ ಕರುನಿಂದ ತುಂಬಾ ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ, ತುಂಬ ಪ್ರೀತಿಯಿಂದ ಚೆನ್ನಾಗಿ ತಿಂಡಿ ಹಾಗೆ ಮೇವೆಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ ಅದು ಸ್ಟ್ರೆಂತಾಗಿ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಯಾವುದೇ ಪ್ರಾಬ್ಲಮ್ ಇಲ್ಲದೇ ನೀಟಾಗಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಇವಾಗ ನೋಡ್ಬೋದು ಕರು ಬಂದು ಮುಂದ್ಗಡೆ ಮಲ್ಕೊಂಡ ತಕ್ಷಣ ಎಷ್ಟು ಚೆನ್ನಾಗಿ ಹ್ಯಾಪಿಯಾಗಿದೆ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಈ ತಪ್ಪನ್ನು ನೀವು ಯಾರೂ ಕೂಡ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟು ತನಕ ತಾಳ್ಮೆಯಿಂದ ವಾಚ್ ಮಾಡಿದ ಎಲ್ಲರಿಗೂ thank you so much. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.